ಈ pan India ಕಾನ್ಸೆಪ್ಟಲ್ಲೇ ನಮ್ಮ ಸ್ಟಾರ್ ಹೀರೋಗಳು ಅಂತ ತಗೊಂಡಾಗ ಸರ್, ಅಂಥ ಸಿನಿಮಾಗಳು ಮಾಡಬೇಕು ಅನ್ನೋ ರೀಸನ್ಗೆ ಒಂದು ಸಿನಿಮಾ ಮಾಡೋದಕ್ಕೆ ಎರಡು ವರ್ಷ ಆಗುತ್ತೆ, ಮೂರು ವರ್ಷ ಆಗುತ್ತೆ. ಅವ್ರ ಫ್ಯಾನ್ಸ್ ಕಾಯ್ತಿರ್ತಾರೆ, ಅವ್ರ ಸಿನಿಮಾ ಬರಲಿ ಅಂತ ಕಾದವ್ರು ಎಷ್ಟೋ ಜನ ಇರ್ತಾರೆ. ಅದರಲ್ಲಿ ಈ ಎರಡು ಮೂರು ವರ್ಷ ತಗೊಳ್ಳೋ ಗ್ಯಾಪ್ ಇದೆಯಲ್ಲ ಸರ್, ಇದರಲ್ಲಿ ಬೇರೆ ಭಾಷೆ ಸಿನಿಮಾಗಳು ಎಂಟ್ರಿ ಕೊಡುತ್ತೆ. ನಮ್ಮ ಸ್ಟೇಟಲ್ಲೇ, ನಮ್ಮ ಥಿಯೇಟರ್ಗಳಲ್ಲೇ ನಾವು ಬೇರೆ ಭಾಷೆ ಸಿನಿಮಾಗಳ ಜೊತೆ ಹೊಡೆದಾಡಬೇಕು, ಫೈಟ್ ಮಾಡಬೇಕು ಥಿಯೇಟರ್ಗೆ ಅಂತ ಸಿಚುವೇಶನ್ ಇದೆ ಈಗ.
ಇಲ್ಲ ನೋಡಿ, ಒಂದು ವಿಷಯ ನಿಮ್ಗೆ ಹೇಳ್ತೀನಿ. ಐವತ್ತು ಅರವತ್ತರ ದಶಕದಲ್ಲಿ ಕರ್ನಾಟಕದಲ್ಲಿ ಕನ್ನಡ ಚಿತ್ರಗಳಿಗೆ ಚಿತ್ರಮಂದಿರಗಳು ಕೊಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ನೀವು ಕೆಂಪೇಗೌಡ ರೋಡಿಗೆ ಬಂದರೆ ಸಂತೋಷ್, ಅಪರ್ಣ, ನರ್ತಕಿ, ಸಾಗರ್ ಈ ಥಿಯೇಟ್ರುಗಳು ಬರೀ ಹಿಂದಿ ಸಿನಿಮಾಗಳು, ಬರೀ ಹಿಂದಿ ಸಿನಿಮಾಗಳು.
ಓಕೆ ಹ್ಮ್
ಈ ಪ್ರಭಾತ್ ಅಂತ ಸಿನ್ ಥಿಯೇಟ್ರ್ ಇತ್ತು, ನೀವೆಲ್ಲ ನೋಡಿಲ್ಲ ಪ್ರಭಾತ್. ಈವನ್ ತ್ರಿವೇಣಿ ಕೂಡ ಹಿಂದಿ ಸಿನಿಮಾ. ಪ್ರಭಾತ್, ಕೆಂಪೇಗೌಡ, ಈ ಕಡೆ ಹಿಮಾಲಯ, ಇವೆಲ್ಲ ಕೂಡ ತಮಿಳು ಸಿನಿಮಾಗಳು. ಕನ್ನಡ ಸಿನಿಮಾಗಳಿಗೆ ಥಿಯೇಟ್ರೇ ಇರ್ತಿರ್ಲಿಲ್ಲ. ಕನ್ನಡ ಸಿನಿಮಾ ಎಲ್ಲಿ ಬಿಡುಗಡೆ ಆಗ್ತಿತ್ತು ಗೊತ್ತೇನು?
ಹ್ಮ್
ಭಾರತ್ ಅಂತ ಒಂದು ಚಿತ್ರಮಂದಿರ, ಅಲ್ಲೊಂದು ಮಾರ್ನಿಂಗ್ ಶೋ. ಅಲ್ಲೆಲ್ಲೋ ಮಿನರ್ವ ಅಂತ ಒಂದು ಚಿತ್ರಮಂದಿರ, ಅಲ್ಲೊಂದು ಮಾರ್ನಿಂಗ್ ಶೋ. ಹೀಗೆ ಒಂದು ಸಣ್ಣ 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 ಮಾರ್ನಿಂಗ್ ಶೋ, ಅಲ್ಲೆಲ್ಲೋ ಒಂದು ಶೋ, ಇಲ್ಲೆಲ್ಲೋ ಒಂದು ಶೋ.
ಹ್ಮ್
ನೀವು ಹಳೆ ಸಿನಿಮಾಗಳು ತೆಗೆದು ನೋಡಿ, ಹನ್ನೆರಡು ಥಿಯೇಟ್ರು ದೊಡ್ಡ ದೊಡ್ಡ ಸಿನಿಮಾಗಳು ಬಿಡುಗಡೆ ಆಗ್ತದೆ ಇಡೀ ರಾಜ್ಯ ತುಂಬ.
ಓಕೆ.
ಯಾಕೆ ಅಂದರೆ ಡಬ್ಬಿಂಗ್ ಚಿತ್ರಗಳು ಬರ್ತಾ ಇತ್ತು ಬೇರೆ ಭಾಷೆದು, ಅವೆಲ್ಲ ಬಂದು ಆವರಿಸ್ಕೊಂಡ್ಬಿಡ್ತಾ ಇತ್ತು. ಅದನ್ನು ಮುರಿದವರು ಅಣ್ಣವರು.
ಹ್ಮ್
ಚಳುವಳಿ ಮಾಡಿದ್ರು ಅವತ್ತು. ಇವತ್ತು ವಾಟಾಳ್ ನಾಗರಾಜ್ ಅವರೆಲ್ಲ ಬದುಕಿದ್ದಾರೆ, ಅವ್ರನ್ನ ಕೇಳಿ ಹೇಳ್ತಾರೆ, ಅವ್ರು ತುಂಬ ಹೋರಾಟ ಮಾಡಿದ್ದಾರೆ ಚಿತ್ರರಂಗದ ಪರವಾಗಿ, ತುಂಬ ಹೋರಾಟ ಮಾಡಿದ್ದಾರೆ.
ಹ್ಮ್
ಇಡೀ ಉದ್ಯಮ, ಚಿತ್ರೋದ್ಯಮ ಅವರನ್ನು ಯಾವತ್ತೂ ಮರೆಯೋ ಹಾಗಿಲ್ಲ. ಅಷ್ಟು ಯಾವುದೇ ಒಂದು ನಿಸ್ವಾರ್ಥದಿಂದ ಅವರು ನಮ್ಮ ಉದ್ಯಮಕ್ಕೆ ಹೋರಾಟ ಮಾಡಿದ್ದಾರೆ ಆವತ್ತಿಂದ. ಇವರೆಲ್ಲ ಹೋರಾಟ ಮಾಡಿ ಆವತ್ತು ಗಟ್ಟಿಯಾಗಿ ನಿಂತಿದ್ದಕ್ಕೆ ಡಬ್ಬಿಂಗ್ ಚಿತ್ರಗಳು ನಿಲ್ತು, ಕನ್ನಡ ಚಿತ್ರಗಳು ಬರಬೇಕು ಅಂತ ನಿರ್ಧಾರ ಮಾಡಿ ನಿರ್ಮಾಪಕರು ಹೆಚ್ಚಿಗೆ ಆದರು. ಆಮೇಲೆ ನಿಧಾನಕ್ಕೆ ಮಾರ್ನಿಂಗ್ ಶೋ ಇದ್ದಿದ್ದು ಎರಡು ಶೋ ಆಯಿತು.
ಹ್ಮ್
ಆಮೇಲೆ ಅಣ್ಣವ್ರ ಸಿನಿಮಾಗಳಿಗೆ ಸ್ವಲ್ಪ ಕ್ರೇಜ್ ಜಾಸ್ತಿ ಆದಾಗ ಚಿತ್ರಮಂದಿರಗಳು ಸ್ವಲ್ಪ ಜಾಸ್ತಿ ಆಗಕ್ಕೆ ಶುರುವಾಯಿತು. ಎಂಬತ್ತರ ದಶಕದವರೆಗೂ ಕೆಂಪೇಗೌಡ ಚಿತ್ರಮಂದಿರಗಳಲ್ಲಿ ಪರಭಾಷಾ ಚಿತ್ರಗಳ ಹಾವಳಿನೇ ಹೆಚ್ಚಿತ್ತು.
ಹ್ಮ್
ಆಗ ಅಣ್ಣವರು ಸರ್ಕಾರವನ್ನು ಕೇಳಿಕೊಂಡು ಕೆಂಪೇಗೌಡ ಚಿತ್ರಮಂದಿರದಲ್ಲಿ ಕನ್ನಡ ಭಾಷೆ ಅಲ್ಲದೆ ಬೇರೆ ಭಾಷೆ ಚಿತ್ರಗಳಿಗೆ ಚಿತ್ರಮಂದಿರ ಕೊಡಬಾರ್ದು ಅಂತೇಳಿ ಬೇಡ್ಕೊಂಡ ಮೇಲೇ ನಾವೆಲ್ಲ ಬದುಕೋದಕ್ಕೆ ಅವಕಾಶ ಸಿಕ್ತು. ಇವತ್ತು ನಾವೆಲ್ಲರೂ ಕೂಡ ಚಿತ್ರರಂಗದಲ್ಲಿ ಇವತ್ತು ಯಾರ್ಯಾರು ಇದ್ದೀವಿ ಭಾಳ ಸುಖವಾಗಿ, ನಾವೆಲ್ಲ ಇವತ್ತು ಸಂ ಸುಖ ಸಂಪತ್ತಿನಿಂದ ನೆಮ್ಮದಿಯಾಗಿ ಇದ್ದೀವಿ ಅಂದರೆ ಅವ್ರನ್ನ ಮರೆಯೋ ಹಾಗಿಲ್ಲ. ಕನ್ನಡ ಚಿತ್ರರಂಗಕ್ಕೆ ಅವ್ರ ಕೊಡುಗೆ, ಅವ್ರ ತ್ಯಾಗ ತುಂಬ ದೊಡ್ಡದಿದೆ.
ಸರ್, ಹಾಗಾದ್ರೆ ಆ ಹೋರಾಟ, ಚಳುವಳಿನ ಇತ್ತೀಚೆಗಿನ ಕಲಾವಿದರು ಮರ್ತು ಹೋಗ್ತಾ ಇದ್ದಾರಾ?
ಅವ್ರಿಗೆ ಗೊತ್ತಿಲ್ಲ ಅಲ್ಲ, ಯಾರು ಹೇಳ್ತಾರೆ?
ಹ್ಮ್
ಇತಿಹಾಸ ತಿಳ್ಕೋಬೇಕು ಯಾವಾಗಲೂ ಕೂಡ.
ಹ್ಮ್ ಹ್ಮ್
ನಾವು ಎಲ್ಲಿ ಊಟ ಮಾಡ್ತಿದ್ದೀವಿ ಅದರ ನೆಲೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅದನ್ನ ಯಾರು ತಿಳ್ಕೊತ, ಯಾರು ಹೇಳ್ತಿದ್ದಾರೆ? ಯಾರೋ ಯಾರ್ದೋ ಜೊತೆಲಿ ಕಾರಲ್ಲಿ ಹೋಗ್ತಿದ್ದಾರೆ, ಅದೊಂದು ಸುದ್ದಿ ಆಗುತ್ತೆ.
ಹ್ಮ್
ಯಾರೋ ಯಾರ್ದೋ ಜೊತೆ ನೈಟ್ ಪಾರ್ಟಿಗೆ ಹೋಗ್ತಿದ್ದಾರೆ, ಅದೊಂದು ಸುದ್ದಿ ಆಗುತ್ತೆ. ಇದು ಸುದ್ದಿ ಅಲ್ಲ, ಅದು ಕುಡಿಯೋ ನೀರಲ್ಲಿ ಇನ್ನೇನೋ ಹಾಕೋದು, ಅದು ಅದಲ್ಲ.
ಹ್ಮ್ ಹ್ಮ್
ಇದನ್ನು ಹೇಳಬೇಕು. ಹೇಳಿದಾಗ ಅವ್ರಿಗೆ ಅರ್ಥ ಆಗುತ್ತೆ. ಇದನ್ನ ಅರ್ಥ ಮಾಡಬೇಕು. ನನಗೇನು ಭಯ ಆಗ್ತಿದೆ ಅಂದರೆ ಇವತ್ತು ಅಂಥ ದಿನಗಳು ಮತ್ತೆ ಬಂದ್ಬಿಡತ್ತಾ ಅಂತ.
ಹಾ ಹೋರಾಟ ಮಾಡಬೇಕಾಗುತ್ತೆ.
ಯಾಕೆಂದರೆ ಹೋರಾಟ ಅಲ್ಲ, ಚಿತ್ರಮಂದಿರಗಳೆಲ್ಲ ಮುಚ್ಚೋಗ್ತಾ ಇದೆ. ಯಾಕೆಂದರೆ ನೀವಾಗಲೇ ಹೇಳಿದಾಗೆ ಸ್ಟಾರ್ ನಟರುಗಳು ವರ್ಷಕ್ಕೆ ಎರಡು ಸಿನಿಮಾ ಮಾಡಬೇಕು, ಸಿನಿಮಾ ಬಿಡುಗಡೆ ಆಗಬೇಕು, ಚಿತ್ರಮಂದಿರಗಳಲ್ಲಿ ಜನಸಾಗರ ಬರಬೇಕು, ಆ ಸಿನಿಮಾ ಕ್ರೇಜ್ ಅನ್ನೋದು ತುಂಬಿರಬೇಕು.
ಹೌದು, ಕರೆಕ್ಟ್
ವರ್ಷಕ್ಕೆ ಎರಡು ಮಾಡಬೇಕು, ಎರಡು ವರ್ಷಕ್ಕೊಂದು ಮಾಡೋದಲ್ಲ.
ಕರೆಕ್ಟ್.
ಸಿನಿಮಾ ಸಂಖ್ಯೆ ಇವ್ರದ್ದು ಕಡಿಮೆ ಆದಾಗ ಚಿತ್ರಮಂದಿರದವರು ಚಿತ್ರಮಂದಿರ ಹೇಗೆ ನಡೆಸ್ತಾರೆ? ಅವ್ರಿಗೂ ಜೀವನ ಇದೆಲ್ಲ, ಏನು ಮಾಡ್ತಾರೆ?
ಹ್ಮ್
ಇನ್ಯಾವುದೋ ಸಿನಿಮಾ ಹಾಕ್ಕೋತಾರೆ. ಅದು ಯಾವ ಸಿನಿಮಾ? ಅದು ಬೇರೆ ಭಾಷೆದು. ಆ ಸಿನಿಮಾ ಇಲ್ಲಿ ಸ್ಕ್ರೀನ್ ಆಗಿ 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 ಇಲ್ಲಿ ಬರೋ ಪ್ರೇಕ್ಷಕ ಆ ಸಿನಿಮಾಗೆ ಅವನು ಅಭ್ಯಾಸ ಆಗ್ಬಿಟ್ಟಿರ್ತಾನೆ, ಅವನ ಮೈಂಡ್ ಸೆಟ್ ಅಲ್ಲಿ ಹೋಗಿರತ್ತೆ.
ಹ್ಮ್ ಹ್ಮ್
ಯಾವಾಗಲೂ ಒಂದ್ಸರಿ ನನ್ನ ಸಿನಿಮಾ ಬಂದರೆ ಅವನು ಆ ಥಿಯೇಟ್ರಿಗೆ ಬರೋದಿಲ್ಲ.
ಹ್ಮ್ ಓಕೆ
ಇದು ದೊಡ್ಡ ಸಮಸ್ಯೆ ಆಗುತ್ತೆ. ಇದೊಂದು ಲೆಕ್ಕಾಚಾರ ಇದು. ನಾವು ನಮ್ಮ ಉದ್ಯಮವನ್ನು ಗಟ್ಟಿಯಾಗಿ ಹಿಡ್ಕೊಳ್ಬೇಕು, ಭದ್ರಗೊಳಿಸ್ಬೇಕು, ನಾವೇ ಕಾಪಾಡಬೇಕು. ನಮ್ಮ ಸೀನಿಯರ್ಸು ಏನು ಉದ್ಯಮವನ್ನು ಕಟ್ಕೊಟ್ಟಿದ್ರು, ಅವ್ರು ಕಾಪಾಡಿದ್ದಕ್ಕೆ ನಾವು ಊಟ ಮಾಡ್ತಿದ್ದೀವಿ. ನಾವು ಕಾಪಾಡಿದ್ರೆ ಮುಂದಿನ ಪೀಳಿಗೆ ಚೆನ್ನಾಗಿರುತ್ತೆ. ನಾವು ಬಿಡು ಹೆಂಗ ನಮಗೇನು ಅಂದ್ಕೊಂಡು ಹೋದಾಗ ಮುಂದಿನ ಪೀಳಿಗೆಗೆ ಇಲ್ಲಿ ಏನೂ ಇರಲ್ಲ.
ಸರ್, ಈಗ ನೀವು ಅದನ್ನೆಲ್ಲ ನೋಡಿದವರು, ಕಣ್ಣಾರೆ ನೋಡಿದವರು, ತಿಳ್ಕೊಂಡವರು, ನೀವು ಇಲ್ಲಿದ್ದೀರಿ.
ಹಾಂ,
ಹಂಗಿದ್ರೆ ಈಗಿನವ್ರಿಗೆ ಯಾರು ತಿಳಿಸಿ ಹೇಳ್ತಾರೆ?
ನಾನು ಎಲ್ಲಿ ಪಾಠ ಮಾಡೋಕ್ಕಾಗತ್ತೇನೋ?
ಹ್ಮ್
ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಜವಾಬ್ದಾರಿ ಇರಬೇಕು.
ಓಕೆ.
ನಾವೆಲ್ಲಿ ಊಟ ಮಾಡ್ತಿದ್ದೀವಿ, ಎಲ್ಲಿ ನಮ್ಮ ನೆಲೆ ಇದೆ, ಆ ನೆಲೆಯನ್ನು ಭದ್ರಗೊಳಿಸೋ ಜವಾಬ್ದಾರಿ ನಂದು.
ಹ್ಮ್
ಅಂದರೆ ನನ್ನ ಹಾಗೆ ಉದ್ಯಮದಲ್ಲಿರೋ ಪ್ರತಿಯೊಬ್ಬರದು. ನಾನು ಇನ್ನೊಬ್ಬರ ಹತ್ರ ಪಾಠ ಹೇಳಿಸ್ಕೋಬಾರ್ದು.
ಹ್ಮ್ ಪ್ರತಿಯೊಬ್ಬರ ಜವಾಬ್ದಾರಿ.
ನಾನು ಈ ರೀತಿ ನಾನು ಈ ರೀತಿ ಹೇಳಿದೆ ಅಂತ ಇನ್ನೂ ಯಾರೋ ಕೋಪ ಮಾಡ್ಕೋಬಾರ್ದು.
ಕರೆಕ್ಟ್.
ನಮ್ಮ ಜವಾಬ್ದಾರಿ ಇದು. ನೀವು ಯೋಚನೆ ಮಾಡಿ, ಅಣ್ಣವರು, ವಿಷ್ಣು ಸಾರು, ಅಂಬರೀಷ್ ಅವರೆಲ್ಲ ಸಿನಿಮಾಗಳು ಮಾಡಿ ಚಿತ್ರಮಂದಿರಗಳ ಸುಭದ್ರಗೊಳಿಸದೆ ಹೋಗಿದ್ರೆ ಇವತ್ತು ಚಿತ್ರಮಂದಿರಗಳು ಎಲ್ಲಿರ್ತಾ ಇತ್ತು ಅಲ್ವೇ?
ಹೌದು.
ಹಾಗಾಗಿ ನಾವೇನು ಮಾಡ್ತಾ ಇದ್ದೀವಿ? ನಾವು ಕನಿಷ್ಠ ಅವ್ರೇನು ಮಾಡಿಕೊಟ್ಟಿದ್ದಾರೆ ಅದನ್ನ ಉಳಿಸ್ಕೊಂಡು ಹೋಗೋದು ಬೇಡವೇನೋ?
ಹ್ಮ್.